ಸುರೇಶ್, ನಿನ್ನ ನೋಡ್ದೆ ಒಂದ್ ತಿಂಗಳಾಯ್ತು ದೋಸ್ತ.
ಏನ್ ರಮೇಶ್?
ಇಷ್ಟು ದಿವಸ ಎಲ್ಲಿದ್ದೆ ಮಾರಯ್ಯ? ಮೊದಲೆಲ್ಲ ನಿಮ್ಮಪ್ಪ ಬಿ ಸೇದಿದ ಬೀಡಿ ನೀನು ನೆನಪು ಮಾಡ್ತಿದ್ದೆ, ಅದನ್ನ ನಾ ಸೇತಿದ್ದೆ ಅಲ್ವಾ?
ಅದೆಲ್ಲ ನೆನಪಿದೆ. ನಾನು ನೀನು ಹಳ್ಳದಲ್ಲಿ ಈಜಾಡ್ಬೇಕಾರೆ ನಮ್ಮಪ್ಪ ಮುಂಡ್ಕೆಲ್ ಬಂದು ಸಿಕ್ಕಾಪಟ್ಟೆ ಹೊಡೆದ್ ನೆನಪಿದ್ಯಾ?
ಹೌದು ಸುರೇಶ್, ಅದೆಲ್ಲ ನೆನಪಿದೆ. ಈಗ ಮದ್ವೆ ಆದ್ರ ಒಂದೇ ಹುಡುಗಿ ಮದ್ವೆ ಆಗೋಣ. ಒಂದೇ ಹುಡುಗಿ ಮದ್ವೆ ಆಗಿ ಇಬ್ರು ಸೇರಿ ಪಾಂಗ್ ಬರ್ಸೋಣ. ನಮ್ಮ ಸ್ನೇಹದ ಸಂಸಾರ ಈ ಸಮಾಜಕ್ಕೆ ತೋರ್ಸೋಣ. ಏನಂತಿ?
ಒಂದೇ ಹುಡುಗಿ ಮದ್ವೆ ಆದ್ರೆ ನಾವಿಬ್ರು ಯಾಗ ಸಂಸಾರ ಮಾಡೋದು ಮರೆಯ?
ಏ ಗೆಳೆಯ ಸುರೇಶ್, ಒಂದ್ ಹದಿನೈದು ದಿವಸ ಆಗಿ ಜೊತೆ ನೀನ್ ಪಾಂಗ್ ಬರ್ಸ, ಇನ್ನು ಒಂದ್ ಹದಿನೈದು ದಿವಸ ಆಗಿ ಜೊತೆ ನಾ ಸಂಸಾರ ಮಾಡ್ತೀನಿ.
ಹಿಂಗ್ ಸಂಸಾರ ಮಾಡಿದ್ರ ನೋಡಿ ಜನ ಏನಂತಾರೋ?
ಆ ಮಂದಿ ನಾಲ್ಕಿಗ ಎಲ್ಬೇ ಇಲ್ಲ, ಅವ್ರನ್ ತಗೊಂಡು ನೀನೇನ್ ಮಾಡ್ತಿ? ಮಂದಿ ಹಂಗೂ ಮಾತನಾಡ್ತಾರ, ಹಿಂಗೂನು ಮಾತನಾಡ್ತಾರ. ಮಂದಿ ಮಾತಿಗ ಕಿವಿ ಕೊಡ್ಬೇಡ. ನಾವಿಬ್ರು ಒಂದೇ ಹುಡುಗಿ ಮದ್ವೆಯಾಗಿ ಈ ಸಮಾಜಕ್ಕ ಹೊಸ ಪಾಠ ಕಲ್ಸೋಣ.
ಅದೇನು ಕರೆ ಐತಿ, ಆದ್ರ ನಾವ್ ನೋಡಿದ ಹುಡುಗಿ ನಮ್ಮಿಬ್ರು ಮದ್ವೆಗ್ ಒಪ್ಬೇಕಲ್ಲ ಅಂತೀನಿ.
ನೋಡಪ್ಪ ಈ ಕಡೆ, ನೋಡಪ್ಪ ಈ ಕಡೆಗ ಒಂದ್ ಸೂಪರ್ ಹುಡುಗಿ ಬರಕತ್ತಾಳ. ನೋಡಕ್ಕೂ ಸುಂದರವಾಗಿ ಕಾಣ್ತಾಳ. ಒಂದ್ ಕೈ ನೋಡೇ ಬಿಡೋಣ.
ಸೂಪರ್ ಐತಿ ಹುಡುಗಿ.
ಕಾವ बजायला उशीर जायला, कावा बजायला उशीर जायला, बघताई रिक्षावाला वाट बघताई रिक्षावाला, बघताई रिक्षावाला वाट बघताई. ಯಾರು ಬೇಕ್ರಿ ಬಾಳೆಹಣ್ಣು? ಗಿರ್ಜಮ್ಮ, ಗೌರವ್ವ, ಅಕ್ಕವ್ರ, ಅಣ್ಣವ್ರ, ಲಗ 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 ಬಾಳೆಹಣ್ಣು ತಗೊಂಡ್ಬರ್ರಿ.
ಏ ಹುಡುಗಿ, ಮುಂದ್ಗಡೆ ನಾವಿದ್ದೀವಿ, ಗೌರಮ್ಮ ಗಿರಿಜಮ್ಮ ಬಾಳೆಹಣ್ಣು ಬೇಕಂತ ಕೇಳಕತ್ತಿಯಲ್ಲ, ಎದುರು ನಾವಿದ್ದು ನಿನ್ ಕಣ್ಣು ಬಿದ್ದಿಲ್ಲ ನಾನು.
ಹಾ, ಅಲ್ಲಲ್ಲಿ ಕಣ್ಣು ಬಿದ್ದೈತಿ, ಆದ್ರೆ ನಿಮ್ಮ ಹತ್ರ ಆಲ್ರೆಡಿ ಬಾಳೆಹಣ್ಣು ಇರ್ಬೇಕಾದ್ರೆ ಮತ್ತೆ ಅದನ್ನ ತಗೊಂಡು ಎಲ್ಲಿ ಫಿಟ್ ಮಾಡ್ಕೊಂತೀರಪ್ಪ?
ಎಲ್ಲೈತೆ?
ಅದಕ್ಕ ತಡಿಯ ತಡಿಯ ಹೇಳ್ತೀನಿ. ಅದಕ್ಕ ನಾವು ಹೆಣ್ಮಕ್ಳು ನೋಡಿದ್ರ ಹೋಗ್ಬೇಕಪ್ಪ, ಯಾರೇ ಬೇಕೋ ಬಾಳೆಹಣ್ಣು ಅಂತ.
ಹೆಂಗ್ ಮಾಡಿದ್ದಿ ನಿನ್ ರೇಟು?
ಏ ಮುಖ ಕಿತ್ತು ಹೌದಲ್ಲ, ಬಡದು ಬಿಡ್ತೀನಿ ಮಗನ, ನನ್ನ ರೈಟ್ ಕೇಳಕ್ ಬಿಡ್ತಿ.
ಅವ ನಿನ್ನ ರೇಟ್ ಕೇಳಿದಲ್ಲ, ನಿನ್ನ ಬಾಳೆಹಣ್ಣು ರೇಟ್ ಕೇಳಿದ್ದ.
ಏನು ಕಳ್ಳನ ಮಕ್ಕಳಿದಾರ್ರಿ ಗಂಡ ಮಕ್ಕಳು. ನಮ್ಮಂತ ಹುಡುಗಿಯರನ್ನ ನೋಡಿದ್ರೆ ಡಬ್ಬಲ್ ಮೀನಿಂಗ್ ಡೈಲಾಗ್ ಕುಡಿಯೋದೇ ಆತ್ ನೋಡ್ರಿ.
ಅದ ಹೆಂಗ್ ಮಾಡಿದ್ದಿ ಬಾಳೆಹಣ್ಣಿನ ರೇಟ?
ಬಾರ ದಾರಿಗೆ ನೋಡ, ನಾನೇನ್ ಜಾಸ್ತಿ ಮಾಡಿಲ್ಲ, ನಲವತ್ತು ರೂಪಾಯಿ ಕೆಜಿ.
ದೋಸ್ತ, ಸಸ್ತ್ ಮಸ್ತ್ ಆಗೈತೆ ಬಾಳೆಹಣ್ಣ.
ಒಂದೆರಡು ಕೆಜಿ ತಗೊಳ್ಬಿಡೋಣ.
ಆಯ್ತು ದೋಸ್ತ, ನೀನ್ ಹೆಂಗ್ ಹೇಳ್ತಿ ಹಂಗ ತಗೊಂಡ್ಬಿಡು.
ಅಲ್ಲ ಪಾಪ, ನೀವೆಲ್ಲ ತಗೊಳಕ್ ರೆಡಿ ಇದ್ದೀರಾ? ಬರ್ಬೇಕಾರ ಅವಸರದಾಗ ತಕ್ಕಡಿನ ಬಿಟ್ಟು ಬಂದಿನಿ ನೋಡ.
ನಿನ್ನ ತಕ್ಕಡಿ ಮೂಳೆ ಕಡೆ ಒಂದ್ ಹದಿನಾಲ್ಕು ಸಲ ಕೊಟ್ಬಿಡ ಅಂತೆ.
ಬ್ಯಾಡ ಹಂಗಂದಿ ಆತ ಬಿಡಪ್ಪ, ನಿನ್ನೊಟ್ಟು ಉದ್ದಂತಿಗೆ ನನ್ನ ಬಾಳೆಹಣ್ಣು ಇರೋದ ಒಂದೊಂದು ಇಟ್ಟಿದ್ದವ ಅಂದಾಜು ಮಾಡಿ ಕೊಡ್ತೀನಿ. ಹಂಗ ಎಲ್ಲಿ ಬರ್ಬೇಕ್ರಿ? ಇದ್ರ ಸೈಜ್ ನೋಡ್ರಿ, ಇದ್ರ ಸೈಜ್ ಆ ತಗಲ್ಲ.
ಬೇಕಿಲ್ವಾ?
ಇಲ್ಲಪ್ಪ, ಬರೋ ಅವಸರದಾಗ ಎಲ್ಲ ಬಿಟ್ಟು ಬಂದಿಲ್ಲ ಬ್ಯಾಗ್. ಆ ಹಿಡ್ಕ ಮತ್ತಿಂದು ಎರಡು, ಅದೊಂದು ಸೇರಿದ್ರ ಮೂರು.
ಯಾವ್ದ?
ನಿನ್ನ ಹತ್ರ ಅವನಿಗ ಇರ್ಲಲ್ಲ ಪಾಪ, ಅದು ತಪ್ಪೇ ಕಾಣ್ತ.
ನನ್ನ ಹತ್ರ ಬೇಡ, ಅವನ ಹತ್ರ.
ಅಲ್ಲಲ್ಲೇ ಏನ ರೊಕ್ಕ ಅಂತೂ ಎಂಬತ್ತು ರೂಪಾಯಿ ಹತ್ತು ನೋಡಪ್ಪ.
ನನ್ನ ಹತ್ರ ನೂರು ರೂಪಾಯಿ ಐತೆ.
ಕೊಡಕ ನನ್ನ ಹತ್ರ ಒಳ್ಳೆ ಇಪ್ಪತ್ತು ರೂಪಾಯಿ ಇಲ್ಲಲ್ಲಿ.
ತಗೊಳ್ಳೆ.
ಇಪ್ಪತ್ತು ರೂಪಾಯಿ ಚಿಲ್ಲರೆ ನಿನಗೆ ಯಾಕೆ ಕೇಳಾರ?
ಹಾ,
ನೀನ ಇಟ್ಕೊಂಡ್ಬಿಡು.
ಎಷ್ಟು ದೊಡ್ಡದೈತೋ ಮರ್ರಾಯ ನಿಮ್ಮದು. ಅಂದಂಗ ನಿಮ್ಮಿಬ್ರದ್ದು ಮದ್ವೆ ಆಗಿಲ್ಲೇನ?
ಮದ್ವೆ ಆಗಿಲ್ಲ, ಸದ್ಯ ಹುಡುಗಿನ ಹುಡುಕ್ತಾ ಇದ್ದೇವೆ.
ಪಾಪ, ಇಷ್ಟು ನೋಡಕ್ ಚಲೋ ಇದ್ದೀರಾ, ನಿಮ್ಮ ಊರ್ನಾಗ ಒಬ್ಬರಾದ್ರ ಹೆಣ್ಣು ಸಿಗ್ಲಿಲ್ಲ ನಿಮಗ?
ಹುಡುಗಿಯರು ಅದಾರ, ಆದ್ರ ಈ ಮೊಬೈಲ್ ವ್ಯಾಪಾರ ಅನ್ನೋದು ಹುಡ್ಗ ಹುಡ್ಗಿ ಇಬ್ರು ಸೇರಿ ಇಪ್ಪತ್ನಾಲ್ಕು ತಾಸು ಮಾತಾಡಿ ಮಾತಾಡಿ ಪ್ರೇಮಿಗಳಾಗಿದ್ದಾರೆ. ನಮ್ಮಂತ ಹುಡುಗರಿಗೆ ಒಂದ್ ಹೆಣ್ಣು ಸಿಗವಲ್ದು.
ಏನು ತಗರಿ?
ಹಾಗಾಗಿ ನಾವಿಬ್ರು ಚಡ್ಡಿ ದೋಸ್ತರು ಒಂದೇ ಹುಡುಗಿ ಮದುವೆಯಾಗಿ ಸಂಸಾರ ಮಾಡ್ಬೇಕಂತ ಇದ್ದೀವಿ.
ನೀ ಒಪ್ಪಿದ್ರ ನಿನ್ನನ್ನೇ ಮದ್ವೆ ಆಗ್ಬೇಕಂತಿದ್ದೀವಿ, ಏನಂತೀಯ?
ಹಾ ಯಪ್ಪ, ಇಬ್ಬರು ಒಬ್ಬಳನ್ನ? ಏ ಬ್ಯಾಡಪ್ಪ, ಆಗಲ್ಲಪ್ಪ, ನಮಗ ಡೇ ಅಂಡ್ ನೈಟ್ ಡ್ಯೂಟಿ ಮಾಡಕ್ ಆಗಲ್ಲಪ್ಪ.
ಒಂದ್
ಅಲ್ಲಲ್ಲೇ ತಡಿ ಒಂದ್ ನಿಮಿಷ ಹೇಳ್ತೀನ. ಅಲ್ಲ, ಒಂದು ಹುಡುಗಿ ಒಬ್ಬರನ್ನ ಮದ್ವೆ ಮಾಡಿ ಸಂಸಾರ ಮಾಡ್ಕೊಂಬೋದು, ಆದ್ರೆ ಇಬ್ರಿಬ್ಬರನ್ನ ಅಲ್ಲಪ್ಪ, ಅದು ಸಂಸಾರ ಹೆಂಗಾಗತ್ತದು?
ಒಂದ್ ಹದಿನೈದು ದಿವಸ ನನ್ ಗೆಳೆಯ ಸುರೇಶ್ ಜೊತೆ ಆಟ ಮಾಡ್ಕೊಂಡು
ಒಂದ್ ಹದಿನೈದು ದಿವಸ ನನ್ನ ಗೆಳೆಯ ರಮೇಶ್ ಜೊತೆ ಪಾನ್ ಬರ್ಸ್ಲಾ.
ಅವ್ವ, ಎಷ್ಟ್ ಚಂದ ರೆಡಿಯ.
ಅಬ್ಬಬ್ಬಬ್ಬಬ್ಬ, ಏನ್ ಎಬ್ಬಸ್ ಎಬ್ಬಸ್ ಕುಣಿತಾರಲ್ಲ ಅಂತೀನಿ. ಅಲ್ಲೇ ಹದಿನೈದು ದಿವಸ ನಿನ್ ಜೊತೆ, ಹದಿನೈದು ದಿವಸ ಅವನ್ ಜೊತೆ ನಾವು ಸಂಸಾರ ಮಾಡಿದ್ರ ಕುಂತಿರೋ ಮಂದಿ ಮೆಟ್ಟು ತಗೊಂಡು ಹೊಡಿತಾರ ನೋಡ.
ನೋಡ ಆಶಾ,
ನಾ ತಡಿಯ ಒಂದ್ ನಿಮಿಷ, ನಾನಂತೂ ಮಾಡ್ಕೊಳಕ್ ಒಲ್ಲೆ ಅಪ್ಪ. ಏನ್ ಅವಸರದಾಗ ಐತ್ರಿ ಇದು? ಪಾಪ ಹುರುಪಂಗ ಐತದ್ರದ್ದು ಎದ್ದೆದ್ದು ಕುಣಿಯಾಕತ್ಬಿಟ್ಟೆ. ಹುರುಪ್ ಹುರುಪ್ ಹುರುಪು. ಅಪ್ಪ, ಈ ಅವಸರದ ಏನಿದ್ರು ಒಬ್ಬನ ಗಂಡ.
ನೋಡ್ತೀನ, ಒಳ್ಳೆ ಅನ್ಬೇಡ. ನಾವಿಬ್ರು ಮದ್ವೆಯಾಗಿ ಈ ಸಮಾಜಕ್ಕ ಒಂದ್ ಒಳ್ಳೆ ಮೆಸೇಜ್ ಕೊಡೋಣ ಅಂತ
ಆಶಾ, ಹೌದಾಶಾ, ನಿನ್ನ ನೋಡಿದ ಕೂಡಲೇ ಆಗ್ಬಿಟ್ಟೈತಿ ನಮಗ ನಸ.
ಒಟ್ನಾಗ ನೀವಿಬ್ರು ಮದ್ವೆ ಆಗಬೇಕಂತಿದ್ರಿ.
ರೆಡಿ. ನೀನ್ ಇವತ್ತು ಅಂದ್ರ ತಾಳಿ ಕಟ್ಟೇ ಬಿಡ್ತೀವಿ.
ಅಲ್ಲಲ್ಲಿ ಅಂದ್ರ ಇಬ್ರದ್ದು ತಾಳಿ ಒಂದೇ ಇರುತ್ತೇನದು?
ತಾಳಿ ಒಂದ, ಗಂಡ ಎರಡ, ಹೆಣ್ಣು ಒಂದ, ಇದೊಂದು ಹೊಸ ಸಂಸಾರ.
ಏನ್ ಚಲೋ ಇದಾರಪ್ಪ ಅಂತೀನಿ. ಅಲ್ಲ, ತಡೀರಿ ಒಂದು ನಿಮಿಷ. ಇವಾಗ ಮಾರ್ನಿಂಗ್ ಶಿಫ್ಟ್ ಒಬ್ರು, ನೈಟ್ ಶಿಫ್ಟ್ ಒಬ್ರು, ಹೆಂಗ್ ಮಾಡ್ಕೊಂತೀರಪ್ಪ? ಅಲ್ಲ, ಮತ್ತೆ ಇಬ್ರಿಬ್ರು ಒಟ್ಟಿಗೆ ಆಗಂಗಿಲ್ಲಲೇ?
ಮತ್ತ್ಯಾಕ್ ಲೇಟು? ಒಲಿದು ಬಾರೆ ನಮ್ಮ ಮಂದಾರ.
ಮತ್ತ್ಯಾಕ ರೇಟು? ಬಾರೋ ನನ್ನ ಒಲಿದು ನನ್ನ ರಾಜ.